ಮಹಾಶಿವರಾತ್ರಿ ನಿಮಿತ್ತ ಕೈಲಾಸಗಿರಿಗೆ ಭಕ್ತ ಸಾಗರ ಹರಿದು ಬರ್ತಾ ಇದೆ. ಚಿಕ್ಕಬಳ್ಳಾಪುರದಲ್ಲಿರುವ ಐತಿಹಾಸಿಕ ಕೈಲಾಸಗಿರಿ ಬೆಟ್ಟ ಇದು. ಏಕಾಏಕಿ ಕೈಲಾಸಗಿರಿ ಬೆಟ್ಟಕ್ಕೆ ಲಕ್ಷಾಂತರ ಭಕ್ತರು ಭೇಟಿ ಕೊಟ್ಟಿದ್ದಾರೆ. ಮಹಾಶಿವರಾತ್ರಿ ನಿಮಿತ್ತ ಕೈಲಾಸಗಿರಿಗೆ ಭಕ್ತ ಸಾಗರ ಹರಿದು ಬರ್ತಾ ಇದೆ. ಚಿಕ್ಕಬಳ್ಳಾಪುರದಲ್ಲಿರುವ ಐತಿಹಾಸಿಕ ಕೈಲಾಸಗಿರಿ ಬೆಟ್ಟ, ಏಕಕಾಲಕ್ಕೆ ಕೈಲಾಸಗಿರಿ ಬೆಟ್ಟಕ್ಕೆ ಲಕ್ಷಾಂತರ ಭಕ್ತರು ಭೇಟಿ ಕೊಟ್ಟಿದ್ದಾರೆ. ಸುಮಾರು 8,000 ವಾಹನಗಳಿಂದ ಕೈಲಾಸಗಿರಿಗೆ ಬಂದಿದ್ದಾರೆ ಭಕ್ತರು. ಲಕ್ಷ ಲಕ್ಷ ಭಕ್ತರು ಆಗಮಿಸಿದ ಹಿನ್ನೆಲೆ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ ಅಲ್ಲಿ. ಕೈಲಾಸಗಿರಿ ಚತುರ್ಮುಖ ಶಿವನ ದರ್ಶನ ಪಡೆಯಲು ಭಕ್ತರ ಕಾತರದಿಂದ ಕಾಯ್ತಾ ಇದ್ದಾರೆ. ಕೈಲಾಸಗಿರಿ ತಳಭಾಗದಿಂದ ಬೆಟ್ಟದ ಮೇಲಿನವರೆಗೂ ಟ್ರಾಫಿಕ್ ಜಾಮ್ ಆಗಿದೆ. ಬೆಳಗ್ಗೆಯಿಂದಲೂ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಿದ್ದಾರೆ ಭಕ್ತಾದಿಗಳು. ಚಿಂತಾಮಣಿ ತಾಲೂಕಿನಲ್ಲಿರುವ ಐತಿಹಾಸಿಕ ಕೈಲಾಸಗಿರಿ ಬೆಟ್ಟ ಇದು. ಶಿವರಾತ್ರಿಯ ಹಿನ್ನೆಲೆ ಬೆಟ್ಟಕ್ಕೆ, ಕೈಲಾಸಗಿರಿ ಬೆಟ್ಟಕ್ಕೆ ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಸುಮಾರು 8,000 ವಾಹನಗಳ ತಗೊಂಡು, ಅಂದರೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗೋಗ್ಬಿಟ್ಟಿದೆ ಅಷ್ಟೊಂದು ವಾಹನಗಳ ದಟ್ಟಣೆಯಿಂದ. ಈ ಬೆಟ್ಟದ ತೆಳಭಾಗದಿಂದ ಮೇಲ್ಭಾಗದವರೆಗೂ ಕೂಡ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ. ಆ ಕಾರಣಕ್ಕೆ ಭಕ್ತಾದಿಗಳಿಗೆ ದೇವಸ್ಥಾನ ತಲುಪೋದಕ್ಕೆ ಬಹಳ ತೊಂದರೆ ಆಗ್ತಾ ಇದೆ. ಮಹಾಶಿವರಾತ್ರಿಯ ನಿಮಿತ್ತ ಬೆಟ್ಟಕ್ಕೆ ಭೇಟಿ ಕೊಟ್ಟಿದ್ದಾರೆ ಭಕ್ತರು. ಟ್ರಾಫಿಕ್ ಜಾಮ್ ಹೋಗಿದೆ. ಏಕಾಏಕಿ ಏಕಕಾಲಕ್ಕೆ ಒಮ್ಮೆ ಲಕ್ಷಾಂತರ ಭಕ್ತರು ಅಲ್ಲಿ ಬಂದಿದ್ದಾರೆ. ಸುಮಾರು 8,000 ವಾಹನಗಳನ್ನು ಅಲ್ಲಿ ಬಂದಿರತಕ್ಕಂಥದ್ದು. ಆ ವಾಹನಗಳ ದಟ್ಟಣೆಯಿಂದ ದೇವಸ್ಥಾನ ತಲುಪೋದಕ್ಕೆ ಜನರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಅಂದರೆ ಬೆಟ್ಟದ ಕೆಳಗಿನಿಂದ ಮೇಲಿನವರೆಗೂ ಕೂಡ ಫುಲ್ ಟ್ರಾಫಿಕ್ ಜಾಮ್ ಆಗೋಗಿದೆ.
ಈ ಮಿನಿ ಬಸ್ಗಳ ವ್ಯವಸ್ಥೆ ಕೂಡ ಮಾಡಿಕೊಂಡು ಅಲ್ಲಿ ಬೆಟ್ಟಕ್ಕೆ ತಲುಪ್ತಾ ಇದ್ದಾರಂತೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಎಷ್ಟು ವಾಹನಗಳು ಬಂದಿರತಕ್ಕಂಥದ್ದು. ಅಲ್ಲಿ ದೇವರ ದರ್ಶನ ಪಡ್ಕೋಬೇಕು ಅಂತ ಹೇಳಿ ಬೆಟ್ಟಕ್ಕೆ ಬಂದಿದ್ದಾರೆ. ಆದರೆ ಬಹಳ ವಾಹನಗಳ ದಟ್ಟಣೆಯಿಂದ ಅಲ್ಲಿ ಎಲ್ರಿಗೂ ತೊಂದರೆ ಆಗ್ತಾ ಇದೆ. ಏಕಕಾಲಕ್ಕೆ ಲಕ್ಷಾಂತರ ಜನರು ಆಗಮಿಸಿದ್ದಾರೆ. ಫುಲ್ ಟ್ರಾಫಿಕ್ ಜಾಮ್ ಆಗಿರ್ತಕ್ಕಂಥದ್ದು. ಜನದಟ್ಟಣೆ ಹೆಚ್ಚಾದ ಹಿನ್ನೆಲೆ ಮಿನಿ ಬಸ್ಗಳ ಮೂಲಕ ಭಕ್ತರು ಪ್ರಯಾಣ ಮಾಡ್ತಾ ಇದ್ದಾರೆ. ಗಂಟೆಗಟ್ಟಲೆ ಟ್ರಾಫಿಕ್ನಲ್ಲಿ ಸಿಲುಕಿ ಭಕ್ತಾದಿಗಳು ಪರದಾಡ್ತಾ ಇದ್ದಾರೆ.